ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ತಾವರೆಕೆರೆ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪ್ರಿಯಾಂಕಾ ರಮೇಶ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮುನಿಗಂಗಯ್ಯ ಸೇರಿದಂತೆ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಹಾಜರಿದ್ದು ಶ್ರೀಕೃಷ್ಣನ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸುವ ಕೆಲಸವನ್ನು ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪ್ರಿಯಾಂಕಾ ರಮೇಶ್ ರವರು ಮಾತನಾಡುತ್ತಾ, ಹಿಂದೂ ಧರ್ಮದಲ್ಲಿ ವಿಷ್ಣುವಿನ ಎಂಟನೇ ಅವತಾರವಾಗಿ ಶ್ರೀಕೃಷ್ಣನ ಜನನವಾಗಿದ್ದು, ಶ್ರದ್ಧಾಭಕ್ತಿಯಿಂದ ದೇಶಾದ್ಯಂತ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡುತ್ತಿದ್ದೇವೆ. ಪ್ರಮುಖವಾಗಿ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ತಾವರೆಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಸಹ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡುತ್ತಿದ್ದೇವೆ. ಎಲ್ಲ ಸದಸ್ಯರು ಹಾಜರಿದ್ದು ಶ್ರೀಕೃಷ್ಣನ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿದ್ದೇವೆ ಎಂದು ತಿಳಿಸಿದರು. ಇನ್ನು ಇದೇ ಒಂದು ಸಂದರ್ಭದಲ್ಲಿ ತಾವರೆಕೆರೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರುಗಳಾದಂತಹ ಗಂಗಾಪುರ ಮಂಜುನಾಥ್, ಪವಿತ್ರ ಮಂಜುನಾಥ್, ಉಪಾಧ್ಯಕ್ಷರಾದ ಅಶ್ವಿನಿ ದೇವರಾಜ್, ಬಸವಪ್ರಕಾಶ್, ಜಗದೀಶ್, ಸುಧಾಕರ್, ರವಿಕುಮಾರ್, ಪವಿತ್ರ ಮಂಜುನಾಥ್, ರಮೇಶ್, ಎಸ್ಡಿಎಂಎಂ ಮೀನಾಕ್ಷಿ, ಕರವಸೂಲಿಗಾರ ರಾಜಣ್ಣ, ಬಚ್ಚೇಗೌಡ, ಮಂಜುನಾಥ್ ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗ ಇದೇ ಸಂದರ್ಭದಲ್ಲಿ ಹಾಜರಿದ್ದು ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮದಲ್ಲಿ ಭಾಗಿಯಾದರು.
ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಹೊಸಕೋಟೆ ತಾಲೂಕು ತಾವರೆಕೆರೆ ಗ್ರಾಮ ಪಂಚಾಯತಿಯ ಎಲ್ಲ ಸಮಸ್ತ ಜನಗಳಿಗೆ ಶ್ರೀಕೃಷ್ಣ ಪರಮಾತ್ಮನ ಶುಭಾಶಯಗಳು ತಿಳಿಸ್ತಾ, ಅದೇ ರೀತಿ ನಮ್ಮ ಕೃಷ್ಣ ಜಯಂತಿ, ಕೃಷ್ಣಾಷ್ಟಮಿ ಅಂದರೆ ಬರೀ ಒಂದು ಸಮಾಜಕ್ಕೆ ಸೀಮಿತ ಅಲ್ಲ, ಇಡೀ ದೇಶದ ಎಲ್ಲ ಸಮುದಾಯಗಳಿಗೂ ಶ್ರೀಕೃಷ್ಣ ಪರಮಾತ್ಮ ಒಂದೇ, ಒಂದೇ ಜಗದ್ಗುರು ಶ್ರೀಕೃಷ್ಣಂ. ಏನು ಈ ಒಂದು ಮಂತ್ರದಂತೆ ಎಲ್ರಿಗೂ ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯತಿಯ ಎಲ್ಲ ಸಮಸ್ತ ಜನಗಳಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ತಿಳಿಸ್ತೀನಿ. ಕೃಷ್ಣ ಜನ್ಮಾಷ್ಟಮಿಯನ್ನು ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಊರಿನ ಮುಖಂಡರು ಎಲ್ಲರೂ ಸೇರಿ ಈ ಒಂದು ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ತಾ ಬಂದಿದ್ದೀವಿ. ಎಲ್ರಿಗೂ ಕೃಷ್ಣಾಷ್ಟಮಿಯ ಶುಭಾಶಯಗಳು.
ನಾಡಿನ ಸಮಸ್ತ ನಾಗರಿಕರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನಮ್ಮ ಪಂಚಾಯತಿಯಲ್ಲೂ ಸರಳವಾಗಿ ನಾವು ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸ್ತಾ ಇದ್ದೀವಿ. ಈ ನೇತೃತ್ವದಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ. ಸಿಬ್ಬಂದಿಗಳ, ಪಂಚಾಯತಿ ಸಿಬ್ಬಂದಿಗಳಾಗಿರ್ಬೋದು, ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಮ್ಮ ಸದಸ್ಯರುಗಳೆಲ್ಲನೂ ಭಾಗವಹಿಸಿದ್ದಾರೆ. ಶ್ರೀಕೃಷ್ಣ ಅಂದರೆ ವಿಷ್ಣುವಿನ ಎಂಟನೇ ಅವತಾರನೇ ಶ್ರೀಕೃಷ್ಣ. ಮತ್ತು ಕೃಷ್ಣನ ತಂದೆ ತಾಯಿ ಹೆಸರು ವಾಸುದೇವ ಮತ್ತು ದೇವಕಿ ಜನನವಾಗ್ತಾರೆ. ಅವ್ರ ಮಾವ ಕಂಸ ಆದವರು ಅವ್ರ ತಂದೆನ ಉಗ್ರ ಸೇನಾದಿಯಲ್ಲಿ ಸೆರೆಯಲ್ಲಿ ಇಟ್ಟಿರ್ತಾರೆ. ಸೆರೆಯಲ್ಲಿ ಇಟ್ಟಿರುವಾಗ ಶರೀರವಾಣಿ ಒಂದು ಕಂಸನ್ಗೆ ಬರ್ತೈತೆ. ಏನಂತ ಬರ್ತೈತೆ ಅಂದರೆ, ನಿಮ್ಮ ತಂಗಿ ಸಹೋದರಿಯಾದ ದೇವಕಿಗೆ ಎಂಟನೇ ಮಗು ಆಗ್ತೈತಲ್ಲ, ಆ ಜನನದಿಂದ ನಿನಗೆ ಇದು ಏನಪ್ಪ, ಒಂದು ಸಂಹಾರ ಅಂತ ಬರ್ತೈತೆ. ಆವಾಗ ಅವನ ಪ್ರತಿಯೊಂದು ಮಗುನೂ ಅವ್ರನ್ನ ಸೆರೆ ಮನೆಯಲ್ಲಿ ಇಟ್ಟಿರ್ತಾನೆ ವಾಸುದೇವ ಮತ್ತು ದೇವಕಿನ. ಆ ಸೆರೆಯಲ್ಲಿ ಇಟ್ಟಾಗ ಪ್ರತಿಯೊಂದು ಮಗುನೂ ಸಾಯಿಸ್ತಾನೆ ಸೆರೆಮನೆಯಲ್ಲಿ. ಆವಾಗ ಎಂಟನೇ ಮಗು ಒಂದು ಜನನವಾಗ್ತೈತೆ. ಆವಾಗ ವಾಸುದೇವ ಯಮುನಾ ನದಿಯಲ್ಲಿ ಈ ಮಗುನ ಸಾಯ್ಸಕ್ ಬಿಡ್ತಾರೆ. ಗಂಡು ಮಗು ಆಗಿರೋದ್ರಿಂದ ತಗೊಂಡೋಗಿ ಯಮುನಾ ನದಿಯಲ್ಲಿ ತಗೊಂಡೋಗಿ ಗೋಕರ್ಣದಲ್ಲಿ ಬಿಡಕ್ಕೆ ಹೋಗ್ತಾರೆ. ಆ ಗೋಕರ್ಣದಲ್ಲಿ ಬಿಟ್ಟು ಅಲ್ಲಿ ಯಶೋದೆಗೆ ಒಂದು ಹೆಣ್ಣು ಮಗು ಜನನ ಆಗಿರ್ತೈತೆ. ಈ ಮಗುನ ಅಲ್ಲಿಟ್ಟು ಆ ಮಗುನ ತಗೊಂಡ್ಬಂದು ಇಲ್ಲಿ ಇಟ್ಕೊಂತಾನೆ. ಆವಾಗ ಕಂಸನನ್ನು ಸಾಯಿಸಕ್ ಹೋದಾಗ ಅವಾಗ ಹೇಳ್ತಾನೆ, ಇದು ಹೆಣ್ಣು ಮಗು ಸಾಯಿಸ್ಬೇಡ ಅಂತ ವಾಸುದೇವ ತಡೆಯಕ್ಕೆ ಹೋದಾಗ, ಇಲ್ಲ ಸಾಯಿಸ್ತೀನಿ ಅಂತ ಹೋದಾಗ ಅದು ದುರ್ಗಾವತಾರ ಆಗ್ತೈತೆ ಆ ಹೆಣ್ಮಗು. ಅವಾಗ ಹೇಳ್ತೈತೆ, ಇದು ದುರ್ಗಾವತಾರ ಆಗಿರೋದು ನಾನು ಈ ಸಂಬಂಧಪಟ್ಟದ್ದಲ್ಲ, ಈ ಮಗು ಯಶೋದೆಯಲ್ಲಿ ಗೋಕರ್ಣದಲ್ಲಿ ಇದೆ, ಆ ಮಗುವಿನಿಂದನೇ ನೀನು ಸಂಹಾರ ಅಂತ ಹೇಳ್ತೈತೆ ಆ ದುರ್ಗಾ ಅವತಾರ ಎತ್ತಿರೋ ಮಗು. ಆವಾಗ ಆ ಯಶೋದೆ ಆ ಮಗುನ ಚೆನ್ನಾಗಿ ನೋಡ್ಕೊತಾರೆ ಗೋಕರ್ಣದಲ್ಲಿ. ಅಲ್ಲಿಂದ ಒಂದು ಸ್ವಲ್ಪ ದಿನ ನಂತರ ಬರ್ತಾನೆ ಕೃಷ್ಣ. ಆವಾಗ ಬಂದು ವಾಸುದೇವ ಮತ್ತು ದೇವಕಿ ನೋಡ್ತಾರೆ, ಇವರೇ ನಮ್ಮ ತಂದೆ ತಾಯಿ, ಇವರು ನಮ್ಮ ಸಾಕು ತಂದೆ ಸಾಕು ತಾಯಿ ಯಶೋದೆ ಅಂತ ತಿಳ್ಕೊತೈತೆ. ಆಮೇಲೆ ಬಂದು ಕಂಸನ್ನ ಸಂಹಾರ ಮಾಡ್ತೈತೆ, ಮತ್ತೆ ಅವ್ರ ತಾತನ ಸೇನಾಧಿಪತಿಯಾಗಿ ಮಾಡ್ತಾರೆ ರಾಜ್ಯದಲ್ಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ದೇಶಾದ್ಯಂತ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಶ್ರೀಕೃಷ್ಣ ಪರಮಾತ್ಮನು ಒಂದೇ ಜನಾಂಗಕ್ಕೆ ಸೀಮಿತವಾದ ಒಬ್ಬ ವ್ಯಕ್ತಿ ಅಲ್ಲ, ಎಲ್ಲ ಸಮುದಾಯಕ್ಕೂ ಒಬ್ಬ ಸೀಮಿತವಾದಂತಹ ವ್ಯಕ್ತಿ. ಆದುದರಿಂದ ಎಲ್ಲ ಜನಾಂಗದವರು ಎಲ್ಲರೂ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯಿತಿಯಲ್ಲೂ ಸಹ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಅತ್ಯಂತ ಅದ್ದೂರಿ ಸಡಗರದಿಂದ ಆಚರಣೆ ಮಾಡ್ತಾ ಇದ್ದೇವೆ. ಅದರಿಂದ ಎಲ್ಲ ಈ ತಮ್ಮ ಪಂಚಾಯತಿ ಎಲ್ಲ ಸಮಸ್ತ ಜನರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳನ್ನು ತಿಳಿಸ್ತಾ ಮಾತಾಡ್ತೀನಿ.
ಇವತ್ತು ಏನು ಒಂದು ಜನಾಂಗದಲ್ಲ, ಇದು ಒಂದು ಪ್ರತಿಯೊಂದು ಹಳ್ಳಿಯಲ್ಲಿ ಕೃಷ್ಣನ ಜಯಂತಿಯನ್ನ ಆಚರಿಸ್ತಾ ಬಂದಿದ್ದಾರೆ. ಅದೇ ರೀತಿ ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯತಿಯಲ್ಲಿ ಪ್ರತಿ ವರ್ಷ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀರಿ. ಅದೇ ರೀತಿ ಇವತ್ತು ಕೃಷ್ಣ ಪರಮಾತ್ಮನ ಜಯಂತಿ ಈ ಒಂದು ವಾರ ಹಿಂದೆ ದೇಶ ಒಂದು 9 ರಾಜ್ಯಗಳ ದ್ವಾರಕ ಇದರಿಂದ ಬಂದಂತದ್ದು ನಮ್ಮ ಗ್ರಾಮ ಪಂಚಾಯತಿ ಬಾರ್ಡ್ರಲ್ಲಿ ಗಂಗಾಪುರದಲ್ಲಿ ಬಂದು ವಿಜೃಂಭಣೆ ರಥವನ್ನು ನಾವು ಕಳಿಸ್ಕೊಟ್ಟಿದ್ದೀರಿ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿ ಸಮಸ್ತ ಜನತೆಗೆ ಶ್ರೀಕೃಷ್ಣನ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ಶ್ರೀಕೃಷ್ಣಾಷ್ಟಮಿಯ ಶುಭಾಶಯಗಳು. ಇಂದು ನಾವು ತಾವರೆಕೆರೆ ಗ್ರಾಮ ಪಂಚಾಯತಿಯಲ್ಲಿ ಸರಳವಾಗಿ ಅಧ್ಯಕ್ಷರು ಮತ್ತು PDO sir ಅವರ ನೇತೃತ್ವದಲ್ಲಿ ಸರಳವಾಗಿ ಆಚರಣೆ ಮಾಡಲಾಗಿದೆ. ಶ್ರೀಕೃಷ್ಣನು ದೇವರಂತೆ ನಾವು ಭಾವಿಸ್ತಾ ಇದ್ದೀರಿ. ಪ್ರತಿಯೊಬ್ಬ ನಮ್ಮ ಕರ್ನಾಟಕ ಮತ್ತು ದೇಶದ ನಾಡಿನ ಜನತೆಗೆ ಅವರು ಆಶೀರ್ವಾದ ಇರಲಿ, ಎಲ್ಲರನ್ನೂ ಸುಖ ಶಾಂತಿ ಆರೋಗ್ಯ ಐಶ್ವರ್ಯವಾಗಿ ಇಟ್ಟು ಕಾಪಾಡಲಿ ಎಂದು ಹಾರೈಸುತ್ತಾ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ತಿಳಿಸುತ್ತಾ.